Hey everyone, you're watching News Insights.
President ಆಗಿ ಎರಡ್ ಸಾವಿರದ ಹತ್ತರಿಂದ ಆಂಟಿ ಸೋಷಿಯಲ್ ಎಲಿಮೆಂಟ್ಗಳನ್ನ ಗುಡ್ಡೆ ಹಾಕೊಂಡು, ಆ, ಈ ಸಮಾಜ ಘಾತುಕ ಶಕ್ತಿಗಳನ್ನೇ ಆ, ಜೊತೆಲಿ ಇಟ್ಕೊಂಡು, ಆ ಸಮಾಜದ ದುಡ್ಡನ್ನೇ ಉಪಯೋಗಿಸ್ಕೊಂಡು, ಅವ್ರನ್ನ ನರಿಶ್ ಮಾಡಿಕೊಂಡು, ಅವ್ರನ್ನ ಶಕ್ತಿಯಾಗಿ ಉಪಯೋಗಿಸ್ಕೊಂಡು, ಆ ಸಮ ಸಮಾಜದ ಜನಗಳಿಗೇನೆ ಆ, ದಬ್ಬಾಳಿಕೆ ಮಾಡಿಕೊಂಡು, ಅವನು ಈ ತರ ಡಿಕ್ಟೇಟರ್ಶಿಪ್ ಮಾಡ್ಕೊಂಡು ಬಂದಿದ್ದಾನೆ ಅಂತ.
ಇಲ್ಲ ಚೌಡಪ್ಪನವರೇ, ಇದು ಈ ಭವನ ನಿರ್ಮಾಣದಲ್ಲಿ.
ಕುರುಬ ಕುರುಬ ಸಂಘರ್ಷ ಸಮಿತಿ ಅಧ್ಯಕ್ಷರಾಗಿ ಇವ್ರಿಗೆ ಇವರೇ ಆ ಕೇಸ್ನ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ಟೆಕ್ನಿಕಲ್ ಆಗಿ ವಿತ್ ಇದು ಅಕೌಂಟ್ ವಿತ್ ಏನು ಲೆಕ್ಕಾಚಾರ ಎಲ್ಲ ಇವ್ರಿಗೆ ಪೂರ್ತಿ ಗೊತ್ತಿದೆ. ಅದನ್ನ ಅವ್ರು ಬ್ರೀಫ್ ಮಾಡ್ತಾರೆ. ಅಂದ್ರೆ ಕಟ್ಟ ಕಟ್ಟಡ ಆ, ಆ, ವಿಚಾರದಲ್ಲಿ ಏನು ಗೌರ್ಮೆಂಟ್ ಗ್ರ್ಯಾಂಟ್ ಇದೆ.
ತನಿಖಾಧಿಕಾರಿಯನ್ನು ಮಾ- ಮಾಡ್ತಾರೆ, ನೇಮಕ ಮಾಡ್ತಾರೆ. ಇವೆರಡನ್ನೂ ಪ್ರಶ್ನೆ ಮಾಡಿ ಇದೇ ಪಟೇಲ್ ಶಿವಪ್ಪನವರು ರಾಜ್ಯ ಹೈಕೋರ್ಟ್ನಲ್ಲಿ ಒಂದು ಕೇಸ್ ಹಾಕ್ತಾರೆ. ಹೈಕೋರ್ಟ್ ಅಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸ್ತಾರೆ, two five eight two nine of twenty two. ಆ ಒಂದು ಹಾಕಿ ಈ ತನಿಖೆಯನ್ನ ಮಾಡಕೂಡದು ಅಂತ ಹೇಳಿ ತಾತ್ಕಾಲಿಕವಾದ ಒಂದು ತಡೆಯಾಜ್ಞೆಯನ್ನ, ಮಧ್ಯಂತರ ಆದೇಶವನ್ನು ಪಡೆದಿದ್ದಾರೆ. ಅದರಲ್ಲಿ ಆ ದೂರುದಾರರ ಪರವಾಗಿ ನಾನೇ ಕೂಡ ಹಾಜರಾಗ್ತಾ ಇದ್ದೀನಿ. ಅಲ್ಲೆಲ್ಲ ಸಮಜಾಯಿಷಿ, ಯಾವುದೇ ರೀತಿಯ ಸಮರ್ಪಕವಾದಂತ ಸಮಜಾಯಿಷಿ ಇಲ್ಲ. ಆ ಕಾರಣಕ್ಕಾಗಿ ಅವರು ಭ್ರಷ್ಟಾಚಾರ ಮಾಡಿರೋದು ಸಂಪೂರ್ಣವಾಗಿ ಖಚಿತವಾಗಿದೆ ಇಲಾಖಾ ತನಿಖಾ ಆ, ಇದರ ಮೇಲೆ. ಅದಲ್ಲದೆ ಇವ್ರ ಬಗ್ಗೆ ಈಗಾಗಲೇ ಹಾಸನ ಜಿಲ್ಲಾ ನಾಲ್ಕನೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಕ್ರಿಮಿನಲ್ ಅಪರಾಧ section four seventy one, four nought six, four nineteen, four ಟ್ವೆಂಟಿಯಲ್ಲಿ ಇದೇ ಪಟೇಲ್ ಶಿವಪ್ಪನಲ್ಲಿ ಕ್ರಿಮಿನಲ್ ಅಪರಾಧದ ವಿಚಾರಣೆ ನಡೀತಾ ಇದೆ. ಈ ಹಂತದಲ್ಲಿ ಒಬ್ಬ ಪಕ್ಷದ ಕಾರ್ಯಕರ್ತ ಕ್ರಿಮಿನಲ್ ಅಪರಾಧವನ್ನ ಎದುರಿಸ್ತಾ ಇರ್ತಕ್ಕಂಥ, ಅದಿನ್ನು ಜನಾಂಗದ ಜಿಲ್ಲಾ ಸಂಸ್ಥೆಯಲ್ಲಿ ಸುಮಾರು ಕೋಟ್ಯಂತರ ರೂಪಾಯಿ ಹಣವನ್ನು ದುರುಪಯೋಗ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸಮ್ಮತಿ ನೀಡಿ ಅವರನ್ನ ನೇಮಕ ಮಾಡ್ತಕ್ಕಂಥದ್ದು ಇದು ಕಾನೂನಾತ್ಮಕವಾಗಿ ಸಮರ್ಪಕವಲ್ಲ, ಸಾಮಾಜಿಕ ಹಿತದೃಷ್ಟಿಯಿಂದ ಸರಿನೂ ಅಲ್ಲ.